ಎಲ್ರಿಗೂ ನಮಸ್ಕಾರ. ಇವತ್ತಿನ ಉದ್ದೇಶ ನನ್ನ ಚಿತ್ರಭೂಮಿ ಇತ್ಯಾದಿ ಅದರ ಪರಿಚಯ ಹಾಗೂ ನಿಮ್ಮನ್ನೆಲ್ಲ ಭೇಟಿಯಾಗೋದು ಒಂದು ಸಂದರ್ಭ ಸಿಕ್ಕಿರೋದು ನನಗೆ ತುಂಬ ಸಂತೋಷ ಕೊಡ್ತಾ ಇದೆ. ಚಿತ್ರಭೂಮಿ ಇತ್ಯಾದಿ ಇದು ಒಂದು ಕಾರ್ಯಕ್ರಮ ಅಲ್ಲ, ಇದು ಆ್ಯಕ್ಚುಲಿ ಇದು ಒಂದು ಪ್ರಯಾಣ ಅಂತಲೇ ಹೇಳ್ಬೋದು. ಕಲೆ ಕೇಳಿಸ್ತಾ ಇದೆ ಅನ್ಕೊಂತೀನಿ. ಓಕೆ. ಕಲೆ, ಸಿನಿಮಾ, ಚಿತ್ರರಂಗ, ಓಕೆನಾ, ಸಂಸ್ಕೃತಿ, ಪ್ರಕೃತಿ ಇತ್ಯಾದಿ ಅಂದರೆ ಕಲೆಗೆ ಸಂಬಂಧಪಟ್ಟಿರೋ ಎಲ್ಲನೂ ಸೇರಿದಾಗ ನಮ್ಮ ಹೃದಯದಲ್ಲಿ ಒಂದು ಸುಂದರವಾದ ಒಂದು ಜಾಗೃತಿ ಮೂಡಿಸೋವಂಥ ಒಂದು ವೇದಿಕೆ ಈ ಚಿತ್ರಭೂಮಿ ಇತ್ಯಾದಿ ಇದು. ಈ ವೇದಿಕೆ ಹೇಗೆ ಅಂದರೆ, ನಾವು ಇವತ್ತಿನ ಪ್ರಪಂಚದಲ್ಲಿ ಹೇಗಿದ್ದೀವಿ ಅಂದರೆ, ಹೇಗೆ ನಡೀತಾ ಇದೆ ಈ ಪ್ರಪಂಚ ಅಂದರೆ ಎಲ್ಲ ಸ್ವೈಪ್ ಸ್ಪೀಡಲ್ಲಿ ನಡೀತಾ ಇದೆ. ಸೊ ನಮ್ಮನ್ನು ನಮ್ಮೆಡೆಗೆ ವಾಪಸ್ ಕರೆ ತರುವಂತಹ ಒಂದು ಪ್ರಯತ್ನ, ನಾನು ಮಾಡ್ತಾರೋ ಪ್ರಯತ್ನ, ನಮ್ಮನ್ನು ನಮ್ಮೆಡೆಗೆ ಕರೆದು ಬರುವಂತಹ ಒಂದು ಪ್ರಯತ್ನ ಈ ಚಿತ್ರಭೂಮಿ ವೇದಿಕೆ ಕಡೆಯಿಂದ. ಸೊ ಇಲ್ಲಿ ಕಲೆಗೆ ಸಂಬಂಧಪಟ್ಟಿದ್ದು ಎಲ್ಲನೂ ಸೇರುತ್ತೆ ಇದರಲ್ಲಿ. ಇಲ್ಲಿ ಒಂದು ಇದೇ ಪರ್ಟಿಕ್ಯುಲರ್ ಆಗಿ ರಂಗಭೂಮಿನೇ ಆಗಬೇಕು ಅಥವಾ ಚಿತ್ರಭೂಮಿನೇ ಆಗಿ ಚಿತ್ರರಂಗನೇ ಆಗಿರಬೇಕು ಅಥವಾ ನಾಟ್ಯ, ನೃತ್ಯ ಆ ಥರ ಅಲ್ಲ, ಕಲೆಗೆ ಸಂಬಂಧಪಟ್ಟಿದ್ದು ಎಲ್ಲ ಆರ್ಟ್ಸ್ ಓರಿಯೆಂಟೆಡ್ ಎವ್ರಿಥಿಂಗ್ ಇಲ್ಲಿ ಬರುವಂಥದ್ದು. ಇಲ್ಲಿ ನಾವೇನು ಶೋ ಆಫ್ ಅಂತ ಏನು ಇಲ್ಲ. ಇಲ್ಲಿ ನಾವು ಮಾಡೋದು ಏನು ಅಂದರೆ, ಮನುಷ್ಯ ಅಂದರೆ ಮಾನವೀಯತೆಯನ್ನು ಅಂದರೆ ಅವ್ರಿಗೆ ರಿಯಲೈಸ್ ಮಾಡಿಸ್ತೀವಿ. ಮನುಷ್ಯ, ನಾವು ಮನುಷ್ಯರು, ನಾವು ಮಾನವೀಯತೆ ಅಂದರೆ to be present in the society. ನಾವೆಲ್ಲ ಕಳೆದೋಗಿದ್ದೀವಿ, ಎಲ್ಲೆಲ್ಲೋ ಕಳೆದೋಗಿದ್ವಿ. ನಮ್ಮಲ್ಲಿರೋ ಜೀವಂತವಾಗಿರೋ ಅಂಥ ಕಲೆಗಳನ್ನ ನಾವೆಲ್ಲೋ ಮರ್ತು ಬಿಟ್ಟಿದ್ದೀವಿ. ಅದನ್ನು ಮತ್ತೆ ಜಾಗೃತಿಗೊಳಿಸೋವಂಥ ಒಂದು ಪ್ರಯತ್ನ ನನ್ನ ಈ ಚಿತ್ರಭೂಮಿ ವೇದಿಕೆದು. ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಹೃದಯಗಳು ತೆರೆದಾಗ ಸೃಜನಶೀಲತೆ ಹುಟ್ಟುತ್ತೆ. ಅಂದರೆ ಸೃಜನಶೀಲತೆ ಹರಿತದೆ. ಈ ಸೃಜನಶೀಲತೆ ಹರಿದಾಗ ಅದು ಕಲೆಗೆ ರೂಪಾಂತರಗೊಳ್ಳುತ್ತೆ. ಸೊ ಬೇಸಿಕಲಿ ಏನು ಅಂದರೆ, ನಾವು ಅದಕ್ಕೆ ಟೈಮ್ ಕೊಡೋದಿಲ್ಲ, ಅದಕ್ಕೆ ಅದ್ರ ಕಡೆ ನಾವು ಕಾನ್ಸಂಟ್ರೇಟ್ ಮಾಡೋದಿಲ್ಲ. ಸೊ ಹಾಗಾಗಿ ಈ ಚಿತ್ರಭೂಮಿ ವೇದಿಕೆ ಅಂತ ನಾನು ಮಾಡಿಕೊಂಡು ಹೊರಟಿದ್ದೀನಿ. ಸೊ ಇದು ನನ್ನ ಒಬ್ಬಂದೇ ಅಲ್ಲ, ಇದು ಎಲ್ಲರಿಗೂ ಸೇರಿದೆ. ಸೊ ಈ ನನ್ನ ಕನಸಿಗೆ ಬೆಂಬಲವಾಗಿದ್ದವರು, ಪ್ರೋತ್ಸಾಹಿಸಿದವರು, ಆಮೇಲೆ ಎಲ್ಲ ಪತ್ರಕರ್ತರ ಮಿತ್ರರಿಗೆ, ಆಮೇಲೆ ಇನ್ಯಾರು ಇಲ್ಲಿ ಭಾಗವಹಿಸಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದು ನಿಮ್ಮದು, ಚಿತ್ರಭೂಮಿ ಇತ್ಯಾದಿ, ಇದು ನಿಮ್ಮದು. ನೀವೇ ಇದನ್ನು ಪ್ರೋತ್ಸಾಹಿಸಿ ನಮಗೂ ಪ್ರೋತ್ಸಾಹ ಕೊಟ್ಟು ಇದನ್ನು ಒಂದು ಒಳ್ಳೆ ಮುಂದಿನ ಮಟ್ಟಕ್ಕೆ ತೊಗೊಂಡೋಗೋಕ್ಕೆ ನೀವೇ ದಾರಿ ತೋರಿಸ್ಬೇಕು. Thank you. ಈಗ ಅಟ್ ಪ್ರೆಸೆಂಟ್ 9ರಿಂದ ಮುಂದಿನ ತಿಂಗಳ 9ನೇ ತಾರೀಕುವರೆಗೂ ಮಹರ್ಷಿ ಪಬ್ಲಿಕ್ ಸ್ಕೂಲು JP ನಗರದಲ್ಲಿ ನಡೀತದೆ ಸರ್. ಸಂಸ್ಥೆ ಅಂದರೆ ಇದು ಸಂಸ್ಥೆಯನ್ನ ಮಟ್ಟಿಗೆ ನಾನು ತಗೊಂಡಿಲ್ಲ ಸರ್, ಇದನ್ನು ವೇದಿಕೆಯ ರೂಪದಲ್ಲೇ ತಗೊಂಡಿರೋದು ನಾನು. ಇಲ್ಲಿ ನಾನು ಸಂಸ್ಥೆ ಅಂತ ಹೇಳಿದ್ರೆ ತುಂಬ ತಪ್ಪಾಗುತ್ತೆ. ಇದು ಸಂಸ್ಥೆ ಅಲ್ಲ ಸರ್, ಇದು ಚಿತ್ರಭೂಮಿ ಇತ್ಯಾದಿ ಇತ್ಯಾದಿ ಅಂತಲೇ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಇತ್ಯಾದಿ ಅಂದರೆ ಎಕ್ಸೆಟ್ರಾ ಆಗುತ್ತೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾಗಿರೋದು ಇತ್ಯಾದಿ ಆದಿ ಅಂತ ಇದೆ ಇಲ್ಲಿ. ಸೊ ಇತ್ಯಾದಿ ಅಂದರೆ it is etcetera ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ ನಾವು. ಸೊ ಚಿತ್ರಭೂಮಿ ಇತ್ಯಾದಿ ಅಂದರೆ ಕಂಟಿನ್ಯೂಷನ್ಸ್, ಆದಿ ಅಂದರೆ starting point, it is not ending point anywhere. ಅಂತ್ಯ ಬರಬೇಕು ಸರ್, ಅದು ಕೊನೆಗೆ ಒಂದು ಅಂತ್ಯ ಅಂತ ಒಂದು ಎಲ್ಲದಕ್ಕೂ ಒಂದೊಂದು. ಆದರೆ ಈ ಚಿತ್ರಭೂಮಿಗೆ ಬರೀ ಆದಿ ಮಾತ್ರ ಇದೆ, ಅಂತ್ಯ ಇಲ್ಲ. ಇದು it will go on continuing. So it is ಒಂದು ಪ್ಲ್ಯಾಟ್ಫಾರ್ಮ್ ಫಾರ್ ಎವ್ರಿಬಡಿ, ಅಂದರೆ ಎಲ್ಲರಿಗೂ ಆಗುವಂಥ ಒಂದು ಪ್ಲ್ಯಾಟ್ಫಾರ್ಮ್. ಎಲ್ಲ ಕಲೆಗೆ ಸಂಬಂಧಪಟ್ಟಿದೆ ಸರ್. ಇಲ್ಲಿ ಈ ಪ್ಲ್ಯಾಟ್ಫಾರ್ಮ್ ಬಳಸ್ಕೋಬೋದು. ಅಂದರೆ ಈಗ ಫಾರ್ ಇನ್ಸ್ಟೆನ್ಸ್ ಸರ್, ನಾನು ನಿಮಗೆ ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ತುಂಬ ಜನ ನನ್ನ ಹತ್ರ ಬಂದು ಒಳ್ಳೊಳ್ಳೆ ಕತೆಗಳಿದೆ ಅಂತ ಹೇಳ್ತಾರೆ ಸರ್. ತುಂಬ ನಿರ್ದೇಶಕರು ಬಂದು ನನಗೆ ಸ್ಕ್ರೀನ್ ಪ್ಲೇ ಮಾಡಿದ್ದೀನಿ ಸರ್, ನನಗೆ ಎಲ್ಲಿ ಹೋಗಿ ರೀಚ್ ಮಾಡಬೇಕು, ಅಪ್ರೋಚ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ಅಂತ ಹೇಳ್ತಾರೆ. ಸೊ ಈ ವೇದಿಕೆನ ಅವ್ರು ಬಳಸ್ಕೋಬೋದು ಸರ್. ನನಗೆ ಕತೆ ಇಷ್ಟ ಆಯಿತು ಅಂದರೆ ನನ್ನ ಈ ಚಿತ್ರಭೂಮಿ ಇತ್ಯಾದಿಲೇ ಈ ಪ್ಲ್ಯಾಟ್ಫಾರ್ಮಲ್ಲೇ ನಾನೇ ಪ್ರೊಡ್ಯೂಸ್ ಮಾಡ್ಬೋದು, ಅಥವಾ ನಾನೇ ಆ ಕತೆನ ಪರ್ಚೇಸ್ ಮಾಡ್ಬೋದು, ಅಥವಾ ನಾನೇ ಆ ನಿರ್ದೇಶಕರಿಗೆ ಒಂದು ದಾರಿ ತೋರಿಸ್ಬೋದು. ಈ ಥರ ತುಂಬ ಕಲೆಗಳನ್ನ ಮರ್ತು ಬಿಟ್ಟಿದ್ದಾರೆ ಸರ್. ಈಗ ನನ್ನ ಸ್ನೇಹಿತರೆ ಮೊನ್ನೆ ಒಂದು ಬಿದಿರಿಂದು ಇದ್ರ ಬಗ್ಗೆ ಮಾತಾಡ್ತಾ ಇದ್ರು. ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಕಲೆಗಳು ಎಷ್ಟು ಜನ ಮರ್ತು ಬಿಟ್ಟಿದ್ದಾರೆ ಅಂದರೆ, ಕುಕ್ಕೆ ಮಾಡ್ತಾರಲ್ಲ ಸರ್ ಬಿದಿರಿಂದು, ಇವತ್ತು ಅದನ್ನು ಎಣಿಯವರೇ ಇಲ್ಲ ಸರ್. ಸೊ ಈ ವೇದಿಕೆಯಲ್ಲಿ ನಾವು ಎಲ್ಲಕ್ಕೂ ನಾವು ಅವಕಾಶ ಮಾಡಿಕೊಡುವಂಥದ್ದು ಈ ವೇದಿಕೆ ಚಿತ್ರಭೂಮಿ ಇತ್ಯಾದಿದು ಉದ್ದೇಶ ಆಗಿರುತ್ತೆ ಸರ್. ಸರ್, ಈಗ ಮೊದಲನೇ ನಮ್ಮ ಏನಂತೀವಿ ಪುಟ್ಟ ಹೆಜ್ಜೆ ಏನು ಇಟ್ಟಿದ್ದೀವಿ, ಇದು 9ರಿಂದ 19 ಅಂತ ಅಂದ್ಕೊಂಡ್ವಿ ಸರ್. ನಾವು ಅದನ್ನು ಹಂಗೆ ಅನೌನ್ಸ್ ಮಾಡಿದ್ದು. ಬಟ್ ಏನಾಯಿತು ಅಂದರೆ ಅದು 1ನೇ ಕ್ಲಾಸ್ ಮಕ್ಕಳು ಕೂಡ ಬಂದು ಜಾಯ್ನ್ ಆಗಿ, ಸೊ ನಾವು ಅದನ್ನ ಅವ್ರನ್ನ ನಾವು ಬೇಡ ಅನ್ನಂಗಿಲ್ಲ, ಯಾಕಂದರೆ ನಾವಿಲ್ಲಿ ಎಲ್ಲರಿಗೂ ಪ್ರೋತ್ಸಾಹ ಕೊಡಬೇಕು. ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ, ಎಲ್ಲರಲ್ಲೂ ಒಬ್ಬ ಕಲಾವಿದ ಇದ್ದಾನೆ, ಎಲ್ಲರಲ್ಲೂ ಒಬ್ಬ ಕಲಾವಿದ ಇರ್ತಾನೆ. ಅದನ್ನ ಆತನಿಗೆ ಗೊತ್ತಿರೋದಿಲ್ಲ ಅವನಲ್ಲಿ ಏನು ಕಲೆ ಇದೆ ಅಂತ. ಅದನ್ನ ನಾವು ಗುರುತಿಸಿ ಅವನು ಯಾವುದ್ರಲ್ಲಿ ಅಂದರೆ ಆ ಮನುಷ್ಯ ಯಾವುದ್ರಲ್ಲಿ ಅವನಿಗೆ ಆಸಕ್ತಿ ಇದೆ ಅದನ್ನ ಗುರುತಿಸಿ ಅವ್ರನ್ನ ಆ ದಾರಿಲೇ ಕರ್ಕೊಂಡೋಗಿ ಅವ್ರು ಅಂದರೆ ಈ ಪಯಣ ಬರೀ ನಂದೊಬ್ಬಂದೇ ಆಗಿರೋದಿಲ್ಲ ಅಥವಾ ನಮ್ಮ ಟೀಮ್ದು ಮಾತ್ರ ಆಗಿರೋದಿಲ್ಲ, ನಾವು ಅವ್ರ ಜೊತೆಲಿ ಪ್ರಯಾಣ ಮಾಡ್ತೀವಿ, ಜೊತೆಗೆ ಅವ್ರ ಜೊತೆಲೇ ಪ್ರಯಾಣ ಮಾಡ್ತೀವಿ. ಇದು ನಮ್ಮ main concept sir. 10 to 4, 2900 ಅಂತೇನೋ ಅಂತ ಅನ್ಕೊಂಡಿದ್ದೀವಿ ಸರ್. ಹಾಂ ಸರ್, ಅದು ಡೀಟೇಲ್ಸ್ ಕೊಡ್ತಾರೆ ಸರ್, ಕೊಡ್ತಾರೆ ಎಲ್ಲ ಡೀಟೇಲ್ಸ್ ಕೊಡ್ತಾರೆ ಸರ್. ಆಮೇಲೆ ನೆಕ್ಸ್ಟು ನಾನು ಇದರಲ್ಲಿ ಕಲೆಗೆ ಸಂಬಂಧಪಟ್ಟಂಗೆ ಅಂದರೆ ಇದರಲ್ಲಿ ನೃತ್ಯ ಆಗಿರ್ಬೋದು, ಜಾನಪದ ಗೀತೆಗಳಾಗಿರ್ಬೋದು, ಎಲ್ಲ ವಿಷಯನೂ ಇದರಲ್ಲಿ ಸಂಬಂಧಪಡುತ್ತೆ ಸರ್. ಕೆತ್ತನೆ ಕೂಡ ಇದಕ್ಕೆ ಸೇರುತ್ತೆ, ಜ್ಯುವೆಲರಿ ಕೂಡ ಸೇರುತ್ತೆ. ಸೊ ಕಲೆಗೆ ಸಂಬಂಧ ಎಲ್ಲಾನು ಈ ಪ್ಲ್ಯಾಟ್ಫಾರ್ಮ್ ಅಡಿಯಲ್ಲಿ ಆಗುವಂಥದ್ದು ಈ ಚಿತ್ರಭೂಮಿ ಇತ್ಯಾದಿದು ಪರ್ಪಸ್ ಸರ್. ಯಾವುದಕ್ಕೆ ಸರ್? ಈಗ ನಾವು ಅಟ್ ಪ್ರೆಸೆಂಟ್ ಏನು ಮಾಡ್ತೀವಿ ನೋಡಿ ಸರ್, ಈಗ ನಾನು ಈಗ ನಿಮ್ಮ ಹತ್ರ ನೀವೊಂದು ಕತೆ ತಗೊಂಡು ಬಂದ್ರಿ ನನ್ನ ಹತ್ರ, ನಾನು ನಿಮಗೆ ನಿಮ್ಮ ಕತೆಗೆ ನಾನು ದಾರಿ ತೋರಿಸಿದ್ದೀನಿ ಅಂದಾಗ ನಿಮ್ಮ ಹತ್ರ ನಾನು ಏನು ರೆಮ್ಯುನರೇಷನ್ ತೊಗೊಳಕ್ಕಾಗಲ್ಲ. ನಾನು ರೆಮ್ಯುನರೇಷನ್ ಹಾಂ, ಇದು ಕ್ಯಾಂಪ್ಗೆ ನಾವು ಏನು ನಾವು ವರ್ಕ್ಶಾಪ್ ಮಾಡ್ತೀವಿ. ಹಾಂ ಸರ್, ಅದನ್ನೆಲ್ಲ ಇನ್ ಡೀಟೇಲ್ಸ್ ಆಗಿ ಅವ್ರು ಹೇಳ್ತಾರೆ ಸರ್, ಅವ್ರು ಅದೆಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಅದು ನನ್ನ ಚಿತ್ರಭೂಮಿ ಬಗ್ಗೆ ನಾನು ಇನ್ ವಿಸ್ತಾರವಾಗಿ ಹೇಳ್ಬಿಟ್ಟಿದ್ದೀನಿ. ಇನ್ನು ನಿಮಗೆ ಬೇರೆ ಏನು ಡೀಟೇಲ್ಸ್ ಬೇಕು ಅದೆಲ್ಲ ನಿಮಗೆ ದೀಪಕ್ ಅವರು ತಿಳಿಸ್ತಾರೆ. ಹಾಂ, ಅದನ್ನೆಲ್ಲ ದೀಪಕ್ ಅವರು ವಿವರಣೆ
ಸರ್, ಸಂಸ್ಥೆ ಮತ್ತು ಉದ್ದೇಶ ಹೇಳಿದ್ರೆ ನಾನು ಮಿಕ್ಕಿ ಡೀಟೇಲ್ಸ್ ಕೊಡ್ತೀನಿ ಮತ್ತೆ.
ಈಗ ಅವ್ರು ಡೀಟೇಲ್ಸ್ ಕೊಡ್ತಾರೆ. ಅಲ್ಲ, ಈಗ ಚಿತ್ರಭೂಮಿದು ಏನು ವಿಷಯ ಇತ್ತು ಅದು ನನ್ನ ಕಡೆಯಿಂದ ಏನು ಹೇಳಬೇಕಿತ್ತು ಅಂದರೆ ಅದು ನನ್ನ ವೇದಿಕೆ ಏನಿದೆ ಚಿತ್ರಭೂಮಿದು ಅದನ್ನು ನಾನು ಹೇಳ್ತಾ ಇದ್ದೀನಿ ಸರ್. ಅದು ಬಿಟ್ಟು ಬೇರೆ ಏನು ವಿಷಯ ಮಾತಾಡ್ತಾ ಇಲ್ಲ ನಾನು ಸರ್. ಇದು ಚಿತ್ರಭೂಮಿ ಬರೀ ಮೈಸೂರಿಗೆ ಸೀಮಿತ ಅಂತ ಏನಿಲ್ಲ ಸರ್. ಚಿತ್ರಭೂಮಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದರೆ ನಮ್ಮ everywhere, it can go everywhere sir. ಈ ಈ ಈ ಈ ಫಸ್ಟ್ ಹೆಜ್ಜೆ ಮಾತ್ರ ಮೈಸೂರಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್. ಇನ್ನು ಮುಂದೆ ಎಲ್ಲ ಕಡೆನೂ ಮಾಡೋ ಸಾಧ್ಯತೆಗಳಿದೆ ಸರ್.
ಸರ್, ಹೊರತುಪಡಿಸಿ ಎಲ್ಲೋ ಒಂದ್ ಕಡೆ ನಿಮ್ಮ ಕುಟುಂಬ ಪೂರ್ತಿ ಕಲಾವಿದರ ಕುಟುಂಬ, ನೀವಾಗಿರ್ಬೋದು, ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಎಲ್ಲರೂ ಕೂಡ.
ಹಾಂ ಸರ್.
ಇತ್ತೀಚೆಗೆ ಯಾರು ಕೂಡ ಕಾಣಿಸ್ಕೊತಾ ಇರೋಲ್ಲ ಯಾಕೆ?
ಸರ್, ನೀವು ಥಿಯೇಟ್ರ್ ಹೋಗಿ ಸಿನಿಮಾ ನೋಡ್ಬೇಕು ಸರ್ ಫಸ್ಟು ಒಂದು. ಎರಡನೇದು ಸರ್, ನನಗೆ ನನ್ನ ಪರ್ಸ್ನಲ್ಲಾಗಿ ನನ್ನ ವಿಷಯ ಕೇಳಿದ್ರೆ ನನಗೆ ಕತೆ ಓಕೆ ಆದರೆ ಮಾತ್ರ ಸರ್ ನಾನು ಆ್ಯಕ್ಟ್ ಮಾಡೋದು, ಇಲ್ಲ ಅಂದರೆ ನಾನು ಮಾಡೋಕ್ಕೆ ಹೋಗೋದಿಲ್ಲ ಸರ್. ಪ್ರೊಡ್ಯೂಸರ್ ನನ್ನ ಎಷ್ಟೇ ಕನ್ವಿನ್ಸ್ ಮಾಡಿದ್ರು, ಎಷ್ಟೇ ಪೇಮೆಂಟ್ ಕೊಟ್ಟರು ನಾನು ಒಪ್ಕೊಳ್ಳೋದಿಲ್ಲ ಸರ್. ಯಾಕಂದರೆ ಒಂದು ನನ್ನ ಸ್ಯಾಟಿಸ್ಫ್ಯಾಕ್ಷನ್ನು, ನಾನು 180 ಸಿನಿಮಾ ಆಗೋಯ್ತು ಸರ್ ನನಗೆ. ಸೊ ನನ್ನ ಚಾಯ್ಸ್ ತುಂಬ ಡಿಫ್ರೆಂಟ್ ಆಗೋಗಿದೆ ಸರ್. ನನ್ನ ಅಂದರೆ ಮೆಚುರಿಟಿ ಲೆವೆಲ್ ಜಾಸ್ತಿ ಆಗೋಗಿದೆ. ಈಗ ನಾನು ಸುಮ್ಮನೆ ಒಂದು ದುಡ್ಡುಗೋಸ್ಕರ ಅಥವಾ ಪರದೆ ಮೇಲೆ ಕಾಣಿಸ್ಕೋಬೇಕು ಅಥವಾ ಒಂದು ಪಬ್ಲಿಸಿಟಿಗೋಸ್ಕರ ನಾನು ಸಿನಿಮಾ ಮಾಡೋ ಅವಶ್ಯಕತೆ ನನಗಿಲ್ಲ ಸರ್ ಇವಾಗ. ಸೊ ಹಾಗಾಗಿ ನಾನು ತುಂಬ ಚೂಸಿ ಆಗೋಗಿದ್ದೀನಿ ಸರ್. ಇನ್ನು ನಮ್ಮ ಅಕ್ಕನ ವಿಷಯ ಮಾತಾಡ್ಬೇಕಂದ್ರೆ ಆಕೆ ತುಂಬ ಬ್ಯುಸಿ ಇದ್ದಾಳೆ ತೆಲುಗುಲಿ. ಸೊ ನೀವು ತೆಲುಗು ಸಿನಿಮಾಗಳು ನೋಡಿದ್ರೆ ಎಲ್ಲ ಸಿನಿಮಾಗಳಲ್ಲೂ ಅವಳು ಇರ್ತಾಳೆ. ಕನ್ನಡ ಸಿನಿಮಾ ಅವಳು ಏನಕ್ಕೆ ಮಾಡ್ತಾಳೆ ಅಂತ ದಯವಿಟ್ಟು ಅವಳನ್ನೇ ಕೇಳ್ಬೇಕು ಸರ್, ನನಗೆ ಗೊತ್ತಿಲ್ಲ. ನಾನಂತೂ ಇವತ್ತವರೆಗೂ ಬರೀ ಕನ್ನಡ ಸಿನಿಮಾನೇ ಮಾಡ್ಕೊಂಡ್ ಬಂದಿರೋದು.
ಅಂತ ಕುಟುಂಬಕ್ಕೆ ಅಂತ ಒಂದಷ್ಟು ಅಭಿಮಾನಿ ವರ್ಗಗಳಿರ್ತದೆ ಸರ್.
ಹೌದು ಸರ್,
ಅದಕ್ಕೋಸ್ಕರ ಕೇಳ್ತಾರೆ, ಅವ್ರ ಪರವಾಗಿ ಕೇಳ್ತಾರೆ.
ಅವ್ರ ಪರವಾಗಿ ನಾನು ಉತ್ತರ ಹೇಳ್ತಾ ಇರೋದು ಸರ್. ನಾನು ತುಂಬ ಇವಾಗ ಸರ್, ಈಗ ನೀವೇ ನಿರ್ದೇಶಕರಾಗಿ ಬಂದು ನನಗೆ ಒಂದು ಕತೆ ಹೇಳಿದ್ರೆ, ನನಗೆ ಕತೆ ಇಷ್ಟ ಆಯಿತು ಅಂದರೆ ನಾನು ಸತ್ಯವಾಗ್ಲೂ ಒಪ್ಕೊತೀನಿ ಸರ್. ನಾನು ದುಡ್ಡಿಗೆ ಒಪ್ಕೊಳ್ಳೋ ಮನುಷ್ಯ ಅಲ್ಲ, ಕಾಂಪ್ರಮೈಸ್, ನನ್ನ ದುಡ್ಡಿಗೆ ಕಾಂಪ್ರಮೈಸ್ ಆಗೋನಲ್ಲ. ನನಗೆ ಕತೆ ಇಷ್ಟ ಆಗಿ ಡೈರೆಕ್ಟ್ ನೀವು ಹೇಳಿದ್ದು ಅಷ್ಟೂ ನೀಟಾಗಿ ಮಾಡ್ತೀನಿ ಅಂತ ನನ್ನ ಕಾನ್ಫಿಡೆನ್ಸ್ ಸಿಕ್ಕಿದ್ರೆ ನಾನು ಮಾಡ್ತೀನಿ ಸರ್, ಸಿನಿಮಾ ಮಾಡ್ತೀನಿ. ಆದರೆ ನನಗೆ ಕತೆ ಇಷ್ಟ ಆಗಿಲ್ಲ, ಬರೀ ದುಡ್ಡು ಕೊಡ್ತೀನಿ, ನನಗೂ ದುಡ್ಡುಗೋಸ್ಕರ ಮಾಡಿ ಅಂದರೆ ನಾನು ಮಾಡೋದಿಲ್ಲ ಸರ್ ಸಿನಿಮಾ. ಕತೆಗಳಲ್ಲ ಸರ್, ಕತೆ ಹೇಳದೆ ಒಂದು ಮಾಡೋದೇ ಒಂದು ಆಗ್ತದೆ ಸರ್. ನಂದು ಪ್ರೀವಿಯಸ್ ಸಿನಿಮಾ ಪ್ರಭುತ್ವನೇ ತಗೊಳ್ಳಿ ಸರ್, 5 ವರ್ಷ ಮಾಡಿದ್ವಿ ಸರ್ ಆ ಸಿನಿಮಾನ, 8.5 ಕೋಟಿ ಖರ್ಚು ಮಾಡಿದ್ವಿ ಸರ್. ಪಾಪ ನಮ್ಮ ಪ್ರೊಡ್ಯೂಸರ್ಗೆ 50 ಪೈಸಾ ಬರಲಿಲ್ಲ ಸರ್. ಇದು ತುಂಬ ಒಳ್ಳೆ ಸಬ್ಜೆಕ್ಟ್ ಸರ್, ಅದು ತುಂಬ ಮೆಸೇಜ್ ಓರಿಯೆಂಟೆಡ್ ಆಗಿತ್ತು. ಒಬ್ಬ ಮನುಷ್ಯನಿಗೆ ವೋಟ್ ಎಷ್ಟು ಮುಖ್ಯ, ವೋಟ್ ಹಾಕೋದು ಎಷ್ಟು ಮುಖ್ಯ ಅನ್ನೋದೊಂದು ಉದ್ದೇಶ ಇತ್ತು ಅದರಲ್ಲಿ. ಆ ಮೆಸೇಜನ್ನು ಹೇಳೋಕ್ಕೆ ಹೊರಟ್ವಿ, ಬಟ್ ನಿರ್ದೇಶಕರು ತುಂಬ ಅದನ್ನು ಹಾಳು ಮಾಡಿ ನಮ್ಮ ಪ್ರೊಡ್ಯೂಸರ್ನ ರೋಡಿಗೆ ತಂದು ನಿಲ್ಲಿಸಿದ್ರು ಸರ್. ಸೊ ಈ ಥರ ದುಡ್ಡುಗೋಸ್ಕರ ಮಾಡೋದು ಅಥವಾ ನನಗೆ ಕಾನ್ಸೆಪ್ಟ್ ತುಂಬ ಚೆನ್ನಾಗಿತ್ತು, ಬಟ್ ನಿರ್ದೇಶಕನ ತಲೆಯಲ್ಲಿ ಏನೂ ಇರಲಿಲ್ಲ ಸರ್.